ಹಾಯ್, ಹಲೋ, ನಮಸ್ತೆ, welcome back to our channel. ನಾನು ನನ್ನ ಶಿಶು. ಇವತ್ತಿನ ವ್ಲಾಗ್ನಲ್ಲಿ ಕಾಫಿನೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಂತೂ ತುಂಬಾ ಚಳಿ, ಮಳೆ ಎಲ್ಲ ಇರೋದ್ರಿಂದಾಗಿ ಬೆಳಗ್ಗೆ ಕಾಫಿ ಕುಡ್ದಿಲ್ಲ ಅಂದರೆ ದಿನ ಸ್ಟಾರ್ಟ್ ಆಗೋದೇ ಇಲ್ಲ. ಸೊ ಫ್ರೆಶ್ ಅಪ್ ಆಗಿ ಬಂದು ಡಿಕಾಕ್ಷನ್ಗೆ ಹಾಕಿಡ್ತಾ ಇದ್ದೆ. ಹಾಲು ಕಾಯೋಷ್ಟರೊಳಗೆ ಡಿಕಾಕ್ಷನ್ ಇಳ್ದಿರುತ್ತೆ. ನಂತರ ಹಸ್ಬೆಂಡ್ಗೂ ಕೊಟ್ಟು ನಾನು ಕುಡಿಯೋಷ್ಟೊತ್ತಿಗೆ ಮಕ್ಕಳಿಬ್ಬರು ಕೂಡ ಎದ್ಬಿಡ್ತಾರೆ. ಹೀಗೆ ಎವ್ರಿ ಡೇ ಸ್ಟಾರ್ಟ್ ಆಗ್ತಾ ಇರುತ್ತೆ ನನಗೆ. ಒನ್ ಬೈ ಒನ್ ಕೆಲಸ ಇರೋದ್ರಿಂದಾಗಿ ಬೆಳಗ್ಗೆ ಎದ್ದಾಗಿಂದನೇ ಹರಿಬರಿಯಾಗೇ ಇರುತ್ತೆ ಕೆಲಸ. ಶಿಶಿರನ ಸ್ಕೂಲಲ್ಲಿ ಫೌಂಡೇಶನ್ ಡೇ ಇರೋದ್ರಿಂದಾಗಿ ಅವನಿಗೂ ಕೂಡ ಸ್ಕೂಲ್ ರಜೆ ಇವತ್ತು. ಇಬ್ಬರು ಕೂಡ ಮನೇಲೇ ಇರ್ತಾರೆ. ಸೊ ಇಬ್ಬರನ್ನೂ ಮ್ಯಾನೇಜ್ ಮಾಡಿಕೊಂಡು ಹೋಮ್ ವರ್ಕ್ಸ್ನೆಲ್ಲ ಮುಗಿಸ್ಬೇಕು ಇವತ್ತು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮುಗಿಸಿದ ನಂತರ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆವಾಗಿಂದ ಆವಾಗಲೇ ಮಾಡ್ಕೊಂಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿದ್ರೆ ಆಮೇಲೆ ಫುಲ್ ಸ್ಕ್ರಬ್ ಮಾಡಿ ತಿಕ್ಕುವಷ್ಟು ಹಾರ್ಡಾಗಿಬಿಡುತ್ತೆ ಕಲೆ ಎಲ್ಲ. ಸೊ ಆಗಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು, ಸ್ವಲ್ಪ ಸುಲಭ ಆಗುತ್ತೆ ಅಂತ. ಕೆಲಸ ಅಂತ ಅನ್ನಿಸ್ಬೋದು, ಈಗಲೇ ತಿಕ್ಕಬೇಕಾ ಅಂತ ಹೇಳಿ. ಬಟ್ ಹಂಗೆ ಮಾಡಿಕೊಂಡ್ರೆ ಆಫ್ಟರ್ ಗಟ್ಟಿ ಆದಮೇಲೆ, ಆ ಕಲೆ ಎಲ್ಲ ಗಟ್ಟಿ ಆದಮೇಲೆ ತಿಕ್ಕುವಷ್ಟು ಹಾರ್ಡಾಗಿ ನಾವು ಉಜ್ಜಬೇಕಾಗಿರೋದಿಲ್ಲ. ಹಾಗಾಗಿ ಆಗಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೂ ಸುಲಭ ಆಗುತ್ತೆ ಕೆಲಸ. ಆ್ಯಂಡ್ ಅಡುಗೆ ಮಾಡಲಿಕ್ಕೂ ಕೂಡ ಒಂದು ಇಂಟ್ರೆಸ್ಟ್ ಬರುತ್ತೆ. ಇವತ್ತು ವಿಂಡೋವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ವೀಕ್ಲಿ ಒನ್ಸ್ ಮಾಡ್ಕೊಳ್ತೀನಿ, ಬಟ್ ಈ ಟೈಮ್ ಟೆನ್ ಡೇಸ್ ಮೇಲೆ ಆಗೋಯ್ತು, ನನಗೆ ಟೈಮ್ ಆಗೇ ಇರಲಿಲ್ಲ ಮಾಡ್ಕೊಳ್ಳಿಕ್ಕೆ. ಸಂಡೇ ಕೂಡ ಸ್ವಲ್ಪ ಬ್ಯುಸಿಯಾಗಿದ್ವಿ, ಹಾಗಾಗಿ ಸಂಡೇನೂ ಕ್ಲೀನ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಸೊ ಇವತ್ತು ರಜೆ ಇತ್ತಲ್ವ, ಮಕ್ಕಳ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ದಾದ ನಂತರ ಲಂಚ್ ತನಕ ಟೈಮ್ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ವಿಂಡೋನೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತಾ ಇದ್ದೆ. ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ಬೇರೆ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ತುಂಬ ಬೇಗ ಧೂಳಾಗ್ತಾ ಇದೆ. ಕಿಟಕಿನೆಲ್ಲ ಒರೆಸ್ಲೇಬೇಕು, because ಮಕ್ಕಳಿರೋದ್ರಿಂದಾಗಿ ಅದು ಇದು ಮುಟ್ತಾನೆ ಇರ್ತಾರೆ. ಅದನ್ನು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಅದರಿಂದ ಇನ್ಫೆಕ್ಷನ್ ಆಗಿ ಮತ್ತೊಂದೇನೋ ಆಗುತ್ತೆ. ಹಾಗಾಗಿ ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಕೆಲವೊಂದು ಕ್ಲೀನಿಂಗ್ ಕೆಲಸನೆಲ್ಲ ಮಕ್ಕಳಿಗೂ ಹೇಳ್ಕೊಡ್ತಾ ಬಂದರೆ ಕೆಲವೊಂದು ಅವರು ಮಾಡ್ತಾ ಇದ್ದಾಗೆ ನಮಗೊಂದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಬಟ್ ಅವ್ರಿಗೂ ಅದನ್ನು ಕಲ್ತ ಹಾಗೆ ಅನಿಸುತ್ತೆ. ಫಾರ್ ಎಕ್ಸಾಂಪಲ್, ನಾವೇನೋ ಸ್ನ್ಯಾಕ್ಸ್ ಕೊಟ್ಟಿದ್ದೀವಿ, ಬಾಳೆಹಣ್ಣೇನೋ ಕೊಟ್ಟಿದ್ದೀವಿ ಅಂದರೆ ಸಿಪ್ಪೆ ತಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕು ಅಂತ ಹೇಳೋದು. ಈ ಸಣ್ಣ ಪುಟ್ಟ ಕೆಲಸಗಳನ್ನ ಅವ್ರ ಕೈಲೇ ನಾವು ಮಾಡಿಸೋದ್ರಿಂದ ನಮಗೊಂದು ಕೆಲಸ ಕಡಿಮೆ ಆಗುತ್ತೆ. ಜೊತೆಗೆ ಮಕ್ಕಳು ಕೂಡ ಕ್ಲೀನಾಗಿ ಹೇಗಿರೋದು, ತಿಂದಿದ್ದನ್ನು ಅಲ್ಲೇ ಹಾಕೋದು ಅದನ್ನೆಲ್ಲ ಮಾಡೋದಿಲ್ಲ. ನಾವೇ ಚಿಕ್ಕದ್ರಿಂದನೇ ಕಲಿಸ್ತಾ ಬಂದರೆ ಅವ್ರಿಗೂ ಕೂಡ ರೂಢಿ ಆಗುತ್ತೆ. ಈಗ ನನಗಾಗಲಿ ಹಸ್ಬೆಂಡ್ಗಾಗಲಿ ನಾವಿಬ್ಬರು ಒಂದೇ ರೀತಿ ಫಾಲೋ ಮಾಡೋದ್ರಿಂದಾಗಿ ಆ ರೀತಿ ಕ್ಲಮ್ಸಿ ಆಗೋದಿಲ್ಲ ಮನೆ. ಬಟ್ ಮಕ್ಕಳಿಗೆ ಈ ಆಟ ಸಾಮಾನು ವಿಚಾರಕ್ಕೆ ಬಂದಾಗ ಅಲ್ಲಲ್ಲಿ ಎಸಿತಾರೆ, ಅವೆಲ್ಲ ಮಾಡ್ತಾರೆ. ಬಟ್ ಅವ್ರಿಗೆ ಇಷ್ಟ ಆದಾಗ ಕೆಲವೊಮ್ಮೆ ಎತ್ತಿಡ್ತಾರೆ, ಕೆಲವೊಂದು ಸಲ ಎತ್ತಿಡೋದಿಲ್ಲ. ಹಾಗಾಗಿ ಅದನ್ನೆಲ್ಲ ನಾನೇ ಎತ್ತಿಡಬೇಕಾಗತ್ತೆ. ನಾವು ಇವಾಗಿಂದನೇ ರೂಢಿ ಮಾಡ್ಕೊಂಡು ಬಂದರೆ ಮಕ್ಕಳು ಕೂಡ ಅದನ್ನು ಈಸಿಯಾಗಿ ಕಲಿತಾರೆ ಆ್ಯಂಡ್ ನೀಟಾಗಿರೋದು ಅವರಿಗೂ ಕೂಡ ಇಷ್ಟ ಆಗುತ್ತೆ. ಶಿಶಿರ ಪರವಾಗಿಲ್ಲ, ಅವನಿಗೂ ಸ್ವಲ್ಪ ರೂಢಿ ಆಗಿದೆ. ಅವನ school books, bag, I D card, belt, uniforms ಎಲ್ಲ ನೀಟಾಗಿ ಅವನು ಎತ್ತಿಟ್ಕೊಳ್ತಾನೆ. ಅದೇ ರೀತಿಯಾಗಿ ಮತ್ತೆ ಅವನಿಗೆ ಅದು ಬೇಕನ್ನುವಾಗ ಅದೇ ರೀತಿಯಾಗಿ ತಗೊಂಡು ಅದೇ ಜಾಗದಲ್ಲಿ ಫಿನಿಶ್ ಆದ ನಂತರ ಎಲ್ಲ ತೆಗೆದಿರ್ತಾನೆ ಅವನ ಸ್ಟೇಷ್ನರಿ ಐಟಮ್ಸ್ ಏನೇನಿದೆ ಅವೆಲ್ಲದನ್ನೂ ಕೂಡ. ಬಟ್ ಶುಭನ್ಗೆ ಇನ್ನೂ ಸ್ವಲ್ಪ ಕಲಿಬೇಕು ಅವನು. ಅವನಿನ್ನೂ ಚಿಕ್ಕವನಲ್ವ, ಹಾಗಾಗಿ ಅವನಿಗೆ ಜೋರು ಮಾಡಿ ಹೇಳಲಿಕ್ಕಾಗಲ್ಲ, ಸಾಫ್ಟಾಗಿ ಅವನಿಗೆ ಹೇಳಿ ಕಲಿಸ್ಬೇಕಾಗತ್ತೆ. ಅವನ ಆಟ ಸಾಮಾನು ತೊಗೊಂಡೋಗಿ ಅದರಲ್ಲೇ ಹಾಕು ಕಂದ ಅಂತ ಹೇಳಿದರೆ ಅವನಿಗೆ ಮೂಡ್ ಹೇಗಿರುತ್ತೋ ಹಾಗೆ ಒಂದೊಂದು ಸಲ ತಗೊಂಡೋಗಿ ಹಾಕ್ತಾನೆ, ಒಂದೊಂದು ಸಲ ತಗೊಂಡೋಗಿ ಹಾಕೋದಿಲ್ಲ. ಹಾಗೆ ಸ್ವಲ್ಪ ದಿನ ಟೈಮ್ ಹಿಡಿಯುತ್ತೆ. ಜೊತೆಗೆ ಕ್ಲೀನಿಂಗ್ ವರ್ಕ್ ಅಂತ ಹಿಡಿದ್ರೆ ಕಿಟಕಿ ಒರೆಸೋದ್ರಿಂದ ಆಯಿತು, ಧೂಳು ಹಿಡಿಯೋದ್ರಿಂದ ಆಯಿತು, ಹೀಗೆ ಪಕ್ಕದಲ್ಲಿ ವಾಶ್ ಬೇಸನ್ ಇತ್ತು, ಅದು ಕೂಡ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಕ್ಲೀನಿಂಗ್ ಕೆಲಸಗಳು ಹಿಡಿದ್ರೇ ಹಾಗೆ ಅಲ್ವಾ, ಒಂದಾದ್ಮೇಲೆ ಒಂದು ಮಾಡ್ತಾನೆ ಇರ್ತೀವಿ. ಯಾವ್ದ್ಯಾವ್ದೆಲ್ಲ ಪೆಂಡಿಂಗ್ ಇದೆ ಅವೆಲ್ಲನೂ ಮುಗಿಸ್ಕೊಂಡು ಬರ್ತಾ ಇರ್ತೀವಿ. ಇದಾದಮೇಲೆ ಈ ಟಾಯ್ಸ್ ಎಲ್ಲದನ್ನು ಎತ್ತಿ ಹರಡಿರ್ತಾರೆ, ಎಲ್ಲ ಕಡೆ ಹೆಕ್ಕಿ ತೊಗೊಂಡು ಬಂದು ತುಂಬಿಡಬೇಕು. ಎವ್ರಿ ಡೇ ಕೆಲಸದಲ್ಲಿ ಇದೊಂದು ಕೆಲಸ ತಪ್ಪೋದಿಲ್ಲ ನನಗೆ. ಕೆಲವೊಂದು ಸಲ ಶಿಶಿರಂಗೆ ಹೇಳಿ ಅವನ ಹತ್ರನೇ ಎತ್ತಿಡಿಸ್ಬಿಡ್ತೀನಿ. ಬಟ್ ಶುಭನ್ಗೆ ಎಲ್ಲ ಟೈಮಲ್ಲಿ ಶುಭ ತೆಗೆದಿಡೋದಿಲ್ಲ, ಒಂದೊಂದು ಬಿಟ್ಟಿರ್ತಾರೆ. ಕೆಲವೊಂದು ಸಣ್ಣ ಸಣ್ಣ ಅದ್ರದ್ದು ಪಾರ್ಟ್ಸ್ ಏನಾದ್ರು ಬಿದ್ದಿದ್ರೆ ಅದನ್ನು ಜೋಪಾನವಾಗಿ ತೆಗೆದು ಡಸ್ಟ್ಬಿನ್ನಿಗೆ ಹಾಕಬೇಕು. ಅವೆಲ್ಲ ನಾವು ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಬಟ್ ಮಕ್ಕಳು ಚಿಕ್ಕವರಿರೋದ್ರಿಂದಾಗಿ ಬಾಯಿಗೆಲ್ಲ ಹಾಕಿದರೆ ಸೇಫ್ ಅಲ್ಲ ಅಲ್ವಾ, ಹಾಗಾಗಿ ಅದನ್ನು ಆಗಾಗಲೇ ಡಿಕ್ಲಟರ್ ಮಾಡಿಬಿಡ್ತೀನಿ. ಮಕ್ಕಳು ಆಟ ಸಾಮಾನ ತೆಗೆದು ಹಾಕ್ತಾನೆ ಇರ್ತಾರೆ, ನಾನು ಕ್ಲೀನ್ ಮಾಡ್ಬೇಕಾದ್ರೆ ತೆಗೆದು ತೆಗೆದು ಜೋಡಿಸ್ತಾನೆ ಇರ್ತೀನಿ. Because cleaning ನನಗೆ ತುಂಬ ಇಷ್ಟದ ಕೆಲಸ, ಹಾಗಾಗಿ ಅದನ್ನೊಂದು ಬೇಜಾರಲ್ಲೇ ಮಾಡ್ತಾನೆ ಇರ್ತೀನಿ. ನಂತರ ಶಿಶಿರನ್ಗೆ ಹೋಮ್ವರ್ಕ್ ಕೊಟ್ಟಿದ್ದರು, ಹಾಗಾಗಿ ಅವನಿಗೆ ಹೋಮ್ವರ್ಕ್ ಹಾಕ್ಕೊಟ್ಟು ಬಂದಿದ್ದೆ. ಬರೀ ಈ ಈ ರೀತಿಯಾಗಿ ಬರೀ ಅಂಥೇಳಿ ಅವನಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದರೆ ಅವನಷ್ಟಕ್ಕೆ ಅವ್ನು ಬರ್ಕೊಳ್ತಾನೆ. ಮಧ್ಯದಲ್ಲಿ ಶುಭ ಬಿಡಬೇಕಷ್ಟೇ. ಡೋರ್ ಓಪನ್ ಮಾಡಿಟ್ಟು ಬಂದರೆ ಅಂದರೆ ಅವನು ಕೂಡ ಸೇರಿಕೊಂಡು ಅವನಿಗೂ ಬರೆಯೋಕ್ಕೆ ಬಿಡಲ್ಲ, ಇವನು ಬರೆಯಲ್ಲ, ಜೊತೆ ಕೂರ್ತಾನೆ, ಆಟ ಸಾಮಾನು ತಗೊಂಡು ಕೂರ್ತಾನೆ, ಅಲ್ಲಿ ಬರಿ ಇಲ್ಲಿ ಬರಿ ಅಂತಾನೆ. ಶಿಶಿರನ ಜೊತೆ ಕೂರಿಸ್ಕೊಳ್ತಾನೆ. ಬಟ್ ಯಾವಾಗ ಬುಕ್ ಹರಿತಾರೋ, ಯಾವಾಗ ರಬ್ಬರ್ ತೊಗೊಂಡು ಓಡೋಗ್ತಾನೋ ಅವೆಲ್ಲ ಗೊತ್ತಾಗಲ್ಲ. ಆ ಚೇಷ್ಟೆನೆಲ್ಲ ನಾವು ಪಕ್ಕದಲ್ಲೇ ಇದ್ದು ನೋಡ್ಕೋಬೇಕಾಗತ್ತೆ. ನಿಮ್ಮ ಮನೇಲೂ ಇಬ್ಬರು ಮಕ್ಕಳಿದ್ರೆ ಅವರು ಇದೇ ರೀತಿ ಮಾಡ್ತಾರಾ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಅವ್ನು ಬರೆಯುವಾಗ ಶುಭನ್ಗೂ ಒಂದೆರಡು ಬುಕ್ಸ್ಗಳು ತಂದಿಟ್ಕೊಂಡಿದ್ದೀವಿ, ಅದನ್ನು ಕೊಟ್ಟು ಕೂರಿಸ್ತೀನಿ, ಅವನಿಗೆ ಪಕ್ಕದಲ್ಲೇ ಇಟ್ಕೊಂಡು ಹೇಳ್ಕೊಡ್ತಾ ಇರ್ತೀನಿ. ಬಟ್ ಮಧ್ಯದಲ್ಲಿ ಡಿಸ್ಟ್ರಾಕ್ಟ್ ಆಗಿ ಹೊರಟ್ಬಿಡ್ತಾನೆ. ಅವನ ಅಣ್ಣನ ಹತ್ರನೇ ಹೋಗಬೇಕು ಅಂತಾನೆ, ಅವನ ಪಕ್ಕನೇ ಕೂರಬೇಕು ಅಂತಾನೆ, ಅವನ ಹತ್ರ ಇರೋ ಪೆನ್ಸಿಲ್ಲೇ ಬೇಕು, ಅವನ ಹತ್ರ ಇರೋ ರಬ್ಬರೇ ಬೇಕು, ಅದು ಏನೇನೋ ಅವನ ಹತ್ರನೇ ಹೋಗಬೇಕು ಅಂತ ಇರ್ತಾನೆ. ಸರಿ ಅಂತೇಳಿ ಹಾಗೂ ಹೋಗಕ್ಕೆ ಬಿಟ್ಟರೆ ಹೀಗೆಲ್ಲ ಚೇಷ್ಟೆ.
ಅವ್ನ ಬುಕ್ ಕೊಡು, ಅವ್ನ ರಬ್ಬರ್ ಕೊಡು, ಬುಕ್ ಹರಿದಾಕ್ತೀನಿ, ಹೀಗೆ ಒಂದಷ್ಟು ಚೇಷ್ಟೆ ಮಾಡ್ತಾನೆ. ಹಾಗಾಗಿ ಅವನ್ನ ನಾ ಅಡುಗೆ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ನನಗೆ ಕುಕ್ಕಿಂಗ್ ಕೆಲಸ ಏನಾದರೂ ಇದ್ದರೆ ಅಲ್ಲಿ ಅವನನ್ನ ಎಂಗೇಜ್ ಮಾಡಿಕೊಂಡು ಶಿಶಿರನ್ ಈಗ ಹೋಮ್ವರ್ಕ್ ಮುಗಿಸಾಗೋ ತನಕ ಶುಭನ್ನ ಅಲ್ಲಿಟ್ಕೊಂಡಿರ್ತೀನಿ. ಜೋರು ಮಾಡ್ತಾ ಇದ್ದಾನೆ, ಬರೆಯೋ ನೀನು ಅಂತ ಹೇಳಿ ಬರಿಬೇಕಂತೆ. ಎಲ್ಲದೂ ಗೊತ್ತಾಗುತ್ತೆ, ಅಣ್ಣ ಏನು ಮಾಡ್ತಾನೋ ಅದನ್ನು ಡಿಟ್ಟು ಹಾಗೆ ಫಾಲೋ ಮಾಡ್ತಾನೆ. ಚೇಷ್ಟೆ ಇರ್ಬೋದು, ಒಳ್ಳೇದಿರ್ಬೋದು, ಅವ್ರ ಅಣ್ಣ ಏನು ಮಾಡ್ತಾನೋ ಅದನ್ನು ಹಾಗೆ ಫಾಲೋ ಮಾಡ್ತಾನೆ ಕಂಪ್ಲೀಟಾಗಿ. ಅವ್ರು ನನ್ನನ್ನು ಅವ್ರ ಅಪ್ಪನ ಫಾಲೋ ಮಾಡೋದಕ್ಕಿಂತ ಶುಭ ಹೆಚ್ಚು ಅವ್ರ ಅಣ್ಣನ ಫಾಲೋ ಮಾಡ್ತಾ ಇರೋದು ಇತ್ತೀಚೆಗೆ. ಈ ವಿಡಿಯೋ ಶಿಶಿರ ಹಾಗೂ ಶುಭಂಗೆ ಮಳೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕೋಲ್ಡ್ ಆದ ಹಾಗೆ ಆಗಿತ್ತು. ಸೊ ಹೋಮ್ ರೆಮಿಡಿ ಟ್ರೈ ಮಾಡೋಣ ಅಂತ ಹೇಳಿ ಸ್ಟಾರ್ಟಿಂಗಲ್ಲೇ ಹೋಮ್ ರೆಮಿಡಿ ಆದರೆ ವರ್ಕ್ ಆಗುತ್ತೆ, ಹಾಗಾಗಿ ಹೋಮ್ ರೆಮಿಡಿನ ಮಾಡ್ತಾ ಇದ್ದೆ. ಇದಕ್ಕೆ ನಾನಿಲ್ಲಿ ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳಿದರೆ, ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ಒಂದೆರಡು, ಆ್ಯಂಡ್ ತುಳಸಿ, ಆ್ಯಂಡ್ ಒಂದು ಒಂದು ಕಲ್ಲು ಉಪ್ಪು, ನಂತರ ಒಂದು ಸಣ್ಣ ತುಂಡು ಶುಂಠಿ, ಜೊತೆಗೆ ಒಂದು ಮೂರು ಕಾಳು ಮೆಣಸು ಹಾಗೂ ಒಂದೆರಡು ಲವಂಗ, ಇದಿಷ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ನಾಗದಾಳಿ ಸೊಪ್ಪಂತ ಸಿಗುತ್ತೆ, ಅದು ಸಿಕ್ಕಿದರೆ ತುಂಬಾ ಒಳ್ಳೆಯದು. ಮಕ್ಕಳ ಕೋಲ್ಡಿಗೆ ತುಂಬಾ ಒಳ್ಳೆಯ ಆದಂಥ ಮದ್ದದು. ಅದು ಸಿಕ್ಕಿದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅದಷ್ಟನ್ನು ಕೂಡ ನಾವು ಚೆನ್ನಾಗಿ ಈ ರೀತಿ ಕುಟಾಣಿಯಲ್ಲಿ ಕುಟ್ಕೊಂಡ್ರೆ ಅದು ರಸ ಬಿಟ್ಕೊಳ್ಳುತ್ತೆ. ಆ ರಸನ ಮಗುಗೆ ಮಾಮೂಲಿ ಫೈವ್ ಎಮ್ ಎಲ್ ಸಿರಪ್ಪಿಂದು ಮುಚ್ಚಳ ಇರುತ್ತಲ್ಲ, ಅದರಲ್ಲಿ ಫೈವ್ ಎಮ್ ಎಲ್, ಶುಭನ್ಗಾದರೆ ಟೂ ಇಯರ್ಸ್ ಮಕ್ಕಳಿಗಾದರೆ ಫೈವ್ ಎಮ್ ಎಲ್ ಸಾಕು, ಶಿಶಿರನಂಥವ್ರಿಗಾದರೆ ಒಂದು ಹತ್ತು ಎಮ್ ಎಲ್ ಹಾಕ್ಬೋದು. ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ನೀವೊಂದು ಸಲ ಟೇಸ್ಟ್ ಮಾಡಿ ನೋಡಿ, ನಿಮ್ಮ ಮಗು ಅಷ್ಟು ಖಾರನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತಾ ನೋಡಿಕೊಂಡು ಕುಡಿಸಿ. ಖಂಡಿತ ಕೋಲ್ಡ್ ಹಾಗೂ ಕಾಫ್ ಇದ್ದರೆ ಅದು ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದರೆ ರಿಲೀಫ್ ಆಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ಆ್ಯಂಡ್ ಕಮೆಂಟ್ನಲ್ಲಿ ತಿಳಿಸಿ. ನಾಗದಾಳಿ ಸೊಪ್ಪು ಸಿಕ್ಕಿದರೆ ಅದನ್ನು ಮಿಸ್ ಮಾಡದೆ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಕೋಲ್ಡ್ ಆ್ಯಂಡ್ ಕಾಫಿಗೆ. ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಿಲ್ಲ. ನಂತರ ಲಂಚ್ ಪ್ರಿಪೇರ್ ಮಾಡಲಿಕ್ಕೆ ಅಂತ ಬಂದೆ ನಾನು. ಮಕ್ಕಳಿಬ್ಬರು ಕೂಡ ಆಟ ಆಡ್ತಾಯಿದ್ರು. ಇವತ್ತು ಲಂಚಿಗೆ ಬೀನ್ಸ್ ಬೇಳೆ ಸಾರು ಹಾಗೂ ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಇಲ್ಲಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಾನು ತೊಗರಿಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಅರಶಿನ ಪುಡಿ, ಜೀರಿಗೆ ಇದಿಷ್ಟನ್ನು ಹಾಕ್ಕೊಂಡು ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಕೊತ್ತಂಬರಿ ಇದ್ದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿ ಬೇಳೆ ಸಾಂಬಾರು. ಶುಭನ್ಗೆ ಈಗ ನಾನು ಮ್ಯಾಶ್ ಮಾಡಿ ಎಲ್ಲ ತಿನ್ನಿಸ್ತಾ ಇಲ್ಲ, ಒನ್ ಪಾಟ್ ರೆಸಿಪಿ ಕೂಡ ಟ್ರೈ ಮಾಡ್ತಾ ಇಲ್ಲ. ಮಾಮೂಲಿ ನಾವೇನು ತಿಂತಾ ಇದ್ದೀವೋ ಅದನ್ನೇ ಅವನಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ನಾವು ಖಾರ ಕಡಿಮೆ ಮಾಡ್ಕೊಂಡಿದ್ದೀವಿ. ನಾವು ಮಾಡೋ ಅಡುಗೆನೇ ಮಕ್ಕಳಿಗೂ ರೂಢಿ ಮಾಡೋದ್ರಿಂದ ಏನೊಂದು ಬೆನಿಫಿಟ್ ಅಂತ ಹೇಳಿದರೆ, ಅವ್ರಿಗೆ ಹೆಲ್ದಿಯಾಗಿ ಕೊಡಬೇಕು ಅನ್ನೋದನ್ನು ಎಷ್ಟು ನೋಡ್ತೀವೋ ಅಷ್ಟೇ ಹೆಲ್ದಿಯಾಗಿ ನಾವು ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಹಾಗಾಗಿ ಆದಷ್ಟು ಟೂ ಇಯರ್ಸ್ ಮುಗಿಸೋಷ್ಟ್ರೊಳಗೆ ನಿಮ್ಮ ಮಗುನ ನಿಮ್ಮನೆ ಅಡುಗೆಗಳಿಗೆ ಸೆಟ್ಟಾಗೋ ಹಾಗೆ ರೂಢಿ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಬಿಡಿ, ಅಭ್ಯಾಸ ಮಾಡಿಬಿಡಿ ಮಕ್ಕಳಿಗೆ ಅಷ್ಟರೊಳಗೆ. ಆಗ ನೀವು ಹೆಲ್ದಿಯಾಗಿ ತಿಂದ ಹಾಗೆ ಆಗುತ್ತೆ, ಮಕ್ಕಳಿಗೂ ಕೂಡ ಹೆಲ್ದಿಯಾಗಿ ಕೊಟ್ವಿ ಅನ್ನೋ ಒಂದು ತೃಪ್ತಿ ಇರುತ್ತೆ. ಇಲ್ಲಿದ್ರೆ ಮಕ್ಳಿಗೆ ಮಾತ್ರ ಸಪ್ರೇಟಾಗಿ ಮಾಡೋದು, ಎರಡು ಕೆಲಸ ಮ್ಯಾಶ್ ಮಾಡೋದು ಅದೇ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಹೆಲ್ದಿಯಾಗಿ ತಿಂದ ಹಾಗಾಗುತ್ತೆ, ಮಕ್ಕಳಿಗೂ ಕೂಡ ಹೆಲ್ದಿಯಾಗಿ ಕೊಟ್ಟ ಹಾಗೆ ಆಗುತ್ತೆ. ಇಲ್ಲಿ ಬೀಟ್ರೂಟ್ ಪಲ್ಯ ಮಾಡಲಿಕ್ಕೆ ನಾನು ಬೀಟ್ರೂಟನ್ನು ತುರಿದು ಬೇಯಿಸಿಟ್ಕೊಂಡಿದ್ದೀನಿ.
ಹಾಗೆ ಕೂಡ ಬೇಯಿಸ್ಬೋದು, ಸ್ವಲ್ಪ ಕ್ವಿಕ್ಕಾಗಿ ಆಗುತ್ತೆ ಅಂತ ಬೇಯಿಸಿಟ್ಕೊಂಡಿದ್ದೀನಿ. ಇದರ ನೀರನ್ನು ಸಾಲ್ಟ್ ಆ್ಯಂಡ್ ಪೆಪ್ಪರ್ ಹಾಕಿ ಕೊಟ್ಟರೆ ಮಕ್ಕಳಿಬ್ಬರು ಕುಡಿತಾರೆ. ಹಾಗಾಗಿ ಈ ರೀತಿಯಾಗಿ ಮಾಡ್ತೀನಿ. ಇಲ್ಲಿದ್ರೆ ಹಾಗೂ ತರಕಾರಿನ ತಿಂತಾರೆ, ಅಷ್ಟಾಗಿ ತಿನ್ನೋದಿಲ್ಲ, ಸ್ವಲ್ಪ ತಿಂದು ಸ್ವಲ್ಪ ಬಿಡೋದು ಹಾಗೆಲ್ಲ ಮಾಡ್ತಾರೆ. ಸೊ ಸೂಪಾಗಿ ಸ್ವಲ್ಪ ಕೊಟ್ಬಿಡ್ತೀನಿ. ಆ್ಯಂಡ್ ಊಟ ಮಾಡುವಾಗ ಲಂಚ್ ಜೊತೆಗೆ ಸ್ವಲ್ಪ ಪಲ್ಯನ ಇಡ್ತೀನಿ. ಈಸಿಯಾಗಿ ಜಸ್ಟ್ ಇದಕ್ಕೇನೂ ಇಲ್ಲ, ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಬೇಯಿಸಿಟ್ಕೊಂಡಿರುವಂಥ ಬೀಟ್ರೋಟನ್ನು ಹಾಕಿದ್ದೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕಾಯಿ ತುರಿನ ಮೇಲುದ್ರಿಸಿದ್ರೆ ಪಲ್ಯ ರೆಡಿಯಾಗೋಗುತ್ತೆ. ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆ ರಸ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆ ಹಾಕಿ ಅದರ ರಸನ ತೆಗೆದಿಟ್ಕೊಳ್ಳಿ. ಅದನ್ನು ಸ್ವಲ್ಪ ಆ್ಯಡ್ ಮಾಡಿ. ತರಕಾರಿ ಬೀನ್ಸ್ ಹಾಕ್ಬೋದು, ಬೀನ್ಸೇ ಹಾಕಬೇಕಂತಿಲ್ಲ, ನೀವು ಇದರಲ್ಲಿ ನವಿಲ್ಕೋಸು ಹಾಕ್ಬೋದು, ಅದೇ ರೀತಿ ಕ್ಯಾರೆಟ್, ಪೊಟ್ಯಾಟೊ ಯಾವುದನ್ನು ಬೇಕಾದರೂ ಹಾಕಿ ಇದೇ ರೀತಿ ಸಾಂಬಾರು ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಖಾರದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ಇದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಅದು. ಅದನ್ನು ಹಾಕಿ ನೀರು ಹಾಕ್ಕೊಳ್ಳಿ. ನಿಮಗೆ ಸಾರಿನ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು, ಎಷ್ಟು ತಿಕ್ಕಾಗಿ ಸಾರು ಬೇಕು ಆ ರೀತಿಯಾಗಿ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಈಗ ಮೂರು ವಿಷಲ್ ಕೂಗಿಸ್ಬೇಕು. ಇದನ್ನು ನುಗ್ಗೆಕಾಯಿ ಹಾಕಿ ಕೂಡ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮೂರು ವಿಷಲ್ ಆದ ನಂತರ ಇದಕ್ಕೆ ಎಣ್ಣೆ, ಸಾಸಿವೆ ಹಾಗೂ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ಈ ಕಡೆ ಬೀಟ್ರೋಟ್ ಪಲ್ಯಕ್ಕೆ ಕಾಯಿ ತುರಿಯನ್ನು ಉದುರಿಸಿದ್ರೆ ಪಲ್ಯ ರೆಡಿಯಾಗುತ್ತೆ. ನಂತರ ಜೊತೆಗೆ ಅನ್ನ ಕಿಟ್ಬಿಟ್ಟೆ ಅಂದರೆ ಮಧ್ಯಾಹ್ನದ ಲಂಚ್ ಕೆಲಸ ಮುಗಿಯುತ್ತೆ ನಂದು. ಈ ರೀತಿಯಾಗಿರುತ್ತೆ ನನ್ನ ಲಂಚ್ ಪ್ರಿಪ್ರೇಷನ್ ಡೇ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ನಲ್ಲಿ ತಿಳಿಸೋದಿದ್ದರೆ ಖಂಡಿತ ತಿಳಿಸ್ಬಹುದು ನೀವು. ಮರೀದೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಮತ್ತೊಂದು ವ್ಲಾಗ್ನಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.